ತಮಾಷೆಗೆ ನಾನು ಅಳಕ್ಕೆ ಶುರು ಮಾಡಿದೆ. ಹಾಯ್ ಜೆರ್ರಿ ಅಂತ ರೂಪಾ ಸಿಸ್ಟರ್ ಹೇಳ್ತಿದ್ದಾರೆ. ರೂಪಕ್ಕ first crying, after that smiling ಅಂತಿದ್ದಾರೆ. ಸೂಪರ್ ಸ್ಟಾರ್ ಥೋ ಸೂಪರ್ ಸ್ಟಾರ್ ಸುಜೇನ್ ಏಂಜಲಿನಾ ಹಾಯ್ ಜೆರ್ರಿ ಅಂತಿದ್ದಾರೆ ಅಜ್ಜಿ. ರೂಪಾ ಸಿಸ್ಟರ್ ಅಳ್ತಿದ್ದಾರೆ. ರೂಪಕ್ಕ ಯಾಕೆ ಅಳು ಅಂತಿದ್ದಾರೆ ಜೆರ್ರಿ. ಹಾಯ್ ಸುಜೇನ್ ಸಿಸ್ಟರ್ ಅಂತಿದ್ದಾರೆ ಅಜ್ಜಿ. ಹಾಯ್ ರೂಪಕ್ಕ, ಊಟ ಆಯ್ತಾ ಕೇಳ್ತಿದ್ದಾರೆ ಸುಜೇನ್. ಆಸ್ಟ್ರಾಯ್ಡ್ ಬರ್ತಾ ಇದೆ ಅಂತೆ ನೋಡ್ರಪ್ಪ. ಆಸ್ಟ್ರಾಯ್ಡ್ ಅಂದರೆ ಏನು? ಆಸ್ಟ್ರಾಯ್ಡ್ ಇವತ್ತಿಂದ ಶುರು ಆಗಿದೆ ಅಲ್ವಾ? ಹಾಂ, ಇವತ್ತೇ ಫಸ್ಟು ಬ್ರದರ್ ನನಗೆ ಈ ಥರ ಆಗಿದ್ದು, ಇಷ್ಟು ಜನ ಬಂದಿದ್ದು ಇವತ್ತೇ ಫಸ್ಟು. ನಾನು I think ನಿನ್ನೆ ನನಗೆ ಅಲ್ವಾ ರೂಪಾ ಸಿಸ್ಟರ್, ನಾನು ನಿನ್ನೆ ಚೆನ್ನಾಗಿ ಬರ್ಬೋದು ಚೆನ್ನಾಗಿ ಬರ್ಬೋದು ಅಂದ್ಕೊಂಡಿದ್ದೆ. ನಿನ್ನೆನ ಮೊನ್ನೆನೋ ರೂಪಾ ಸಿಸ್ಟರ್? ನಿನ್ನೆನ ಮೊನ್ನೆನೋ ಚೆನ್ನಾಗಿ ಬರ್ಬೋದು ಚೆನ್ನಾಗಿ ಬರ್ಬೋದು ಅಂದ್ಕೊಂಡ್ವಿ, ಎಲ್ಲ ಡೌನ್ ಡೌನ್ ಬಂತಲ್ಲ. ಇವತ್ತು ಪರವಾಗಿಲ್ಲ. ಹಾಯ್ ಅಜ್ಜಯ್ ಬ್ರೋ, ಊಟ ಆಯ್ತಾ? How are you ಅಂತಿದ್ದಾಳೆ ಸುಜೇನ್. ಚಿಂತನ ಅವರೇ ಇಂತಿ ನಿಮ್ಮ ಪ್ರೀತಿಯ ಆಶಾ ಅವರೇ ಊಟ. ಇಂತಿ ನಿಮ್ಮ ಪ್ರೀತಿಯ I think ಸರಳ ಜೀವಿಗಳು, ಸರಳ ಜೀವಿ ಸರ್ ಅಲ್ವಾ? ಆಸ್ಟ್ರಾಯ್ಡ್ ಬರ್ತಾ ಇದೆ ಅಂತೆ ನೋಡ್ರು. ಆಸ್ಟ್ರಾಯ್ಡ್ ಅಂದರೆ ಏನು ಜೆರ್ರಿ? ಸೂಪರ್ ಸೂಪರ್ ಬಿಡಿ ಅಂತಿದ್ದಾರೆ. ಸರಳ ಜೀವಿಗಳು ಸರ್ ಅಲ್ವಾ? ನಾಯಕ್ ಸರ್ ಅಲ್ವಾ? ಇಂತಿ ನಿಮ್ಮ ಪ್ರೀತಿಯ. ನನಗೆ ತುಂಬ ಕಡಿಮೆ WH ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಹೇಳಿ ಅಕ್ಕ, ಏನಾಯಿತು? ಯಾರಾದರೂ ನಿಮಗೆ ಏನಾದರೂ ಅಂದ್ರಾ ಅಂತಿದ್ದಾರೆ ಸುಸೇನ್. ಇಲ್ಲಿ ಮುಖನೇ ಕಾಣ್ತಾ ಇಲ್ಲ ಅಂತಿದ್ದಾರೆ ಇಂಡಿಯನ್ ಟೂರಿಸ್ಟ್ ಫುಡ್ಡಿಯವರು. ರೂಪ ಹೆಗಡೆ ಸಿಸ್ಟರ್ ಅಳ್ಬೇಡಿ, ಬೇಸರ ಆಗಬೇಡಿ ಅಂತಿದ್ದಾರೆ ಜೈ. ಲೈಕ್ ಕೊಟ್ಟೆ ಅಂತಿದ್ದಾರೆ, thank you. Hi Jerry ಮಾರಾಯ, ಏಂತ ತಂದೆ ಮಾರಾಯ, ಅರ್ಥ ಆಗ್ತಿಲ್ಲ ಅಂತಿದ್ದಾರೆ ಸುಜೀನ್. ಇಲ್ಲ ಸುಜಿ, ಆಶಕ್ಕ ನಾನು ಇಬ್ಬರು ಒಂದೇ ಸಾರಿ ಮೋನೋ ಆಗೋಣ ಅಂದರೆ ಅವರು ಮೊದಲೇ ಮೋನೋ ಸ್ಟಾರ್ ಆಗ್ತಾರೆ ಅಂತಿದ್ದಾರೆ ರೂಪಾ ಸಿಸ್ಟರ್. ಹೌದು ಆಶಾ ಅವರೇ. ಹೌದಾ? ಅಲ್ಲ, ನಂದು ರೂಪಾ ಸಿಸ್ಟ್ರದ್ದು ನಂದು ಒಂದೇ ಸೇಮ್ ಇದೆ, ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸು, ಒಂದು 20, 35, 30, 35 ಇಷ್ಟರೊಳಗಡೆನೆ ಡಿಫ್ರೆನ್ಸ್ ಇದೆ. ರೂಪಕ್ಕ ಸೈಲೆಂಟ್ ಲೆಗ್ ಹಾಕಿದ್ದಿಲ್ಲ ಅಂದರೆ ಅಷ್ಟು ಕಡಿಮೆ ಇವತ್ತು.
ಸೂಸೇನ್ ಆಸ್ಟ್ರಾಯ್ಡ್ ಬರ್ತಾ ಇದೆ ಅಂತೆ. ಅಶ್ವಥ್ ಸರ್, ಆಸ್ಟ್ರಾಯ್ಡ್ ಅಂದರೆ ಎಂತ ಸರ್? ಜೆರ್ರಿ ಏನು ಹೇಳ್ತಾನಿಲ್ಲ, ಸುಮ್ಮನೆ ಬರ್ತಾ ಇದೆ ಬರ್ತಾ ಇದೆ. ರೂಪಕ್ಕ ಸಾಂಗ್ ಕೇಳಿದ್ರಾ ಅಂತೆ. ಶುಕ್ರ ದಿವಸ ಸ್ಟಾರ್ಟ್ ಆಯಿತು. Thank you Ajay, thank you. Silent live ಹಾಕ್ತಿ ಅಂತಿದ್ದಾರೆ ರೂಪ ಸಿಸ್ಟರ್. ಹಾಂ, ಹಾಕಿ ರೂಪ ಸಿಸ್ಟರ್, ನಾನು ಇಡ್ತೀನಿ. ರೂಪ ಸಿಸ್ಟರ್, ನಾನು ಜಾಯಿನ್ ಆಗ್ತೀನಿ, ನೀವು ಸೈಲೆಂಟ್ ಹಾಕಿ. ಅವಿನಾಶ್ ಹಾಯ್ ಅಂತೇಳಿ ಬಂದ. ಅವಿ, ಊಟ ಆಯ್ತಾ ಅವಿ? ಅಂಗಡಿ ಕ್ಲೋಸ್ ಮಾಡಿ ಬಂದ್ರಾ? ಆರಾಮ್ ಸೂಸನ್ ಸಿಸ್ಟರ್, ಟಿಫನ್ ಆಯಿತು ಅಂತಿದ್ದಾರೆ ಅಜಯ್. ಅಶ್ವಥ್ ಸರ್, ಏನೇನು ಕಾರಣ ಇರಬಹುದು? ಯೂಟ್ಯೂಬ್ನವರು ಸಪೋರ್ಟ್ ಮಾಡುತ್ತಾರಲ್ಲ, ಏನು ಕಾರಣ, ಏನೇನು ಕಾರಣ ಇರ್ಬೋದು ಅಂದಾಜು ಹೇಳಿ. ಯಾಕೆಂದರೆ ನನಗೆ ಏನು, ಓ ಟುಡೇ ಹಾಲಿಡೇ, ಸಂಡೇ ಅಲ್ವಾ? ಓಕೆ ಓಕೆ. ನನಗೆ ಯೋಚಿಸಿದ್ರೂ ಗೊತ್ತಾಗ್ತಾ ಇಲ್ಲ ಏನಂತ. ಇವಾಗ ಡೌನ್ ಆಯಿತು ನೋಡಿ ಸುಮಾರು. ಅಲ್ಲ, ಅಂದಾಜು ಥಿಂಕ್. ಇವಾಗ ಡೌನ್ ಆಯಿತು, 29 ಬಂತು, 25. ನಂದು ಡೈಲಿ WH ಬಂದಷ್ಟು ಆಡಾಗ್ತಿಲ್ಲ ಅಂತಿದ್ದಾರೆ Roopa sister. Triveni sister supporting, thank you. ಒಂದು.